ಹಾಯ್, ಹಲೋ, ನಮಸ್ಕಾರ. educationmaster ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಕ್ಲಾಸ್ನೊಳಗೆ B A fifth sem D S C nine political science ರೀ. ಅಂತಾರಾಷ್ಟ್ರೀಯ ಸಂಬಂಧಗಳ ಮೂಲ ಪರಿಕಲ್ಪನೆಗಳು ಮತ್ತು ತೌಲನಿಕ ಸರ್ಕಾರ ಹಾಗೂ ರಾಜಕೀಯ. ಲೇಖಕರು ಯಾರಂದ್ರೆ ರಮೇಶ್ ಸಂಕರಡಿ. ಪರಿವಿಡಿ ನೋಡೋಣ ಬರ್ರಿ. ಪೀಠಿಕೆ. ಫಿಫ್ತ್ ಸೆಮ್ ಐದನೇ ಸೆಮಿಸ್ಟರ್ ರಾಜ್ಯಶಾಸ್ತ್ರ ವಿಷಯ ಅಂತಾರಾಷ್ಟ್ರೀಯ ಸಂಬಂಧದ ಸಂಬಂಧಗಳ ಮೂಲ ಮತ್ತು ಪರಿಕಲ್ಪನೆಗಳು. ಅಧ್ಯಾಯ ಒಂದು ಅಂತಾರಾಷ್ಟ್ರೀಯ ಸಂಬಂಧ ಮತ್ತು ರಾಜಕೀಯ. ತದನಂತರ ಈ ಅಂತಾರಾಷ್ಟ್ರೀಯ ಸಂಬಂಧ ಅರ್ಥ ಮತ್ತು ಸ್ವರೂಪ ವ್ಯಾಪ್ತಿ. ತದನಂತರ ಅಧ್ಯಾಯ ಎರಡು ಅಂತಾರಾಷ್ಟ್ರೀಯ ಸಂಬಂಧದ ವಿಕಾಸ. ಪ್ರಾಚೀನ ಗ್ರೀಕ್ ನಗರ ರಾಜ್ಯಗಳ ಅವಧಿ ಎ, ಬಿ ರೋಮ್ ಸಾಮ್ರಾಜ್ಯದ ಅವಧಿ, ಸಿ ಮಧ್ಯಯುಗದ ಅವಧಿ, ತದನಂತರ ಡಿ ಮಧ್ಯಯುಗಾಂತದ ಅಂತ್ಯದ ಅವಧಿ. ತದನಂತರ ಇ ಆಧುನಿಕ ರಾಷ್ಟ್ರಗಳ ರಾಜ್ಯಗಳ ವ್ಯವಸ್ಥೆಯ ಅವಧಿ ಮಾದರಿಯ ಪ್ರಶ್ನೆಗಳು. ತದನಂತರ ಅಧ್ಯಾಯ ಮೂರು ಒಂದು ಶೈಕ್ಷಣಿಕ ಶಾಸ್ತ್ರವಾಗಿ ಅಂತಾರಾಷ್ಟ್ರೀಯ ಸಂಬಂಧಗಳ ಅಭಿವೃದ್ಧಿ, Development and international relation as an academic discipline. ತದನಂತರ ಎ ರಾಯಭಾರತ ರಾಯಭಾರಕ ಇತಿಹಾಸದ ಹಂತ. ತದನಂತರ ಬಿ ಪ್ರಚಲಿತ ಘಟನೆಗಳ ಹಂತ, ಸಿ ಕಾನೂನಾತ್ಮಕ ಹಾಗೂ ಸಾಂಸ್ಕೃತಿಕ ಹಂತ, ತದನಂತರ ಡಿ ಮಹಾಯುದ್ಧೋತ್ತರ ಹಂತ ಮಾದರಿ ಪ್ರಶ್ನೆ. ತದನಂತರ ಅಧ್ಯಾಯ ನಾಲ್ಕು ವಿಶ್ವ ಯುದ್ಧಗಳು, ವರ್ಲ್ಡ್ ವಾರ್ಸ್. ಮೊದಲನೇ ವಿಶ್ವಯುದ್ಧ, ಅದರೊಳಗೆ ಎ ರೀ ಮೊದಲನೆಯ ವಿಶ್ವ ಯುದ್ಧಕ್ಕೆ ಕಾರಣಗಳು. ತದನಂತರ ಬಿ ಮೊದಲನೆಯ ವಿಶ್ವ ಯುದ್ಧ ಕಾರಣಗಳು. ತದನಂತರ ಸೆಕೆಂಡ್ ಯುದ್ಧ ದ್ವಿತೀಯ ವಿಶ್ವ ಯುದ್ಧ. ತದನಂತರ ಎ ದ್ವಿತೀಯ ವಿಶ್ವ ಯುದ್ಧಕ್ಕೆ ಕಾರಣಗಳು, ತದನಂತರ ಪರಿಣಾಮಗಳು. ಥರ್ಡ್ ಒನ್ ಜಾಗತಿಕ ರಾಜಕೀಯದ ಮೇಲೆ ವಿಶ್ವ ಸಮರಗಳ ಪರಿಣಾಮ ಮಾದರಿಯ ಪ್ರಶ್ನೆಗಳು. ತದನಂತರ ಚಾಪ್ಟರ್ ನಂಬರ್ ಫೈವ್ ಶೀತಲ ಸಮರ, ಕೋಲ್ಡ್ ವಾರ್. ತದನಂತರ ಎ ಶೀತಲ ಸಮರದ ಅರ್ಥ, ಶೀತಲ ಸಮರದ ಉಗಮ, ಶೀತಲ ಸಮರದ ಕಾರಣಗಳು, ಶೀತಲ ಸಮರದ ಪರಿಣಾಮಗಳು. ತದನಂತರ ಇ ಶೀತಲ ಸಮರದ ಅಂತ್ಯ. ತದನಂತರ ಎಫ್ ಸೋವಿಯತ್ ಒಕ್ಕೂಟದ ವಿಘಟನೆ. ತದನಂತರ ಮಾದರಿ ಪ್ರಶ್ನೆಗಳು. ಅಧ್ಯಾಯ ಆರು ರಾಷ್ಟ್ರೀಯ ಹಿತಾಸಕ್ತಿ.
ನ್ಯಾಷನಲ್ ಇಂಟ್ರೆಸ್ಟ್. ಎ ರಾಷ್ಟ್ರೀಯ ಹಿತಾಸಕ್ತಿಯ ಅರ್ಥ, ರಾಷ್ಟ್ರೀಯ ಹಿತಾಸಕ್ತಿಯ ಮೂಲಾಂಶ ಮತ್ತು ರಾಷ್ಟ್ರೀಯ ಹಿತಾಸಕ್ತಿಯ ಬಗೆಗಳು, ರಾಷ್ಟ್ರೀಯ ಹಿತಾಸಕ್ತಿಯ ಉತ್ತೇಜಿಸುವ ಸಾಧನೆಗಳು. ಅದರಂತೆ ಮಾದರಿ ಪ್ರಶ್ನೆಗಳು ಇದ್ದೇ ಇರ್ತಾವೆ ರೀ. ಅಧ್ಯಾಯ ಏಳು ರಾಷ್ಟ್ರೀಯ ಶಕ್ತಿ, ನ್ಯಾಷನಲ್ ಪವರ್. ಇದ್ರೊಳಗೆ ಏನೇನು ಕೇಳ್ಯಾರಂದ್ರೆ ಎ ರಾಷ್ಟ್ರೀಯ ಶಕ್ತಿಯ ಅರ್ಥ, ಸ್ವರೂಪ ಮತ್ತು ಶಕ್ತಿಯ ರೂಪಗಳು ಕೇಳ್ಯಾರ ರೀ. ತದನಂತರ ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳು, ಇ ರಾಷ್ಟ್ರೀಯ ಶಕ್ತಿಯ ಮಿತಿಗಳು, ಎಫ್ ರಾಷ್ಟ್ರೀಯ ಶಕ್ತಿಯ ಮೌಲ್ಯಮಾಪನ ಮಾದರಿಗಳು. ತದನಂತರ ಎಂಟು ಅಧ್ಯಾಯ ಎಂಟು ಶಕ್ತಿ ಸಮತೋಲನ, ಬ್ಯಾಲೆನ್ಸ್ ಆಫ್ ಪವರ್. ಎ ಶಕ್ತಿಯ ಸಮತೋಲನದ ಅರ್ಥ, ಬಿ ಶಕ್ತಿಯ ಸಮತೋಲನ ಸ್ವರೂಪ, ಸಿ ಶಕ್ತಿಯ ಸಮತೋಲನ ಕಾಪಾಡುವ ವಿಧಾನಗಳು, ಡಿ ಆಧುನಿಕ ಯುಗದಲ್ಲಿ ಶಕ್ತಿಯ ಸಮತೋಲನದ ಪ್ರಸ್ತುತತೆ ಮತ್ತು ಮಾದರಿ ಪ್ರಶ್ನೆಗಳನ್ನು ನೋಡ್ಬೋದು ರೀ. ತದನಂತರ ಅಧ್ಯಾಯ ಒಂಬತ್ತು ಸಾಮೂಹಿಕ ಭದ್ರತೆ ಮತ್ತು ರಾಯಭಾರತ್ವ. ಫಸ್ಟ್ ಒನ್ ಸಾಮೂಹಿಕ ಭದ್ರತೆ. ಎ ಸಾಮೂಹಿಕ ಭದ್ರತೆ ಅರ್ಥ, ಸ್ವರೂಪ, ಶಕ್ತಿ ಸಮತೋಲನ ಮತ್ತು ಸಾಮೂಹಿಕ ಭದ್ರತೆಯ ನಡುವಿನ ವ್ಯತ್ಯಾಸಗಳನ್ನು ನೋಡ್ಬೋದು ರೀ. ಡಿ ವಿಶ್ವಸಂಸ್ಥೆ ಹಾಗೂ ಸಾಮೂಹಿಕ ಭದ್ರತಾ ಕ್ರಮಗಳನ್ನು ನೋಡ್ಬೋದು. ತದನಂತರ ಎರಡು ರಾಷ್ಟ್ರೀಯ ಭದ್ರತೆಯ ಪರಿಕಲ್ಪನೆ. ಇದರೊಳಗೆ ಸಬ್ ಪಾಯಿಂಟ್ ಎರಡದವ್ರಿ. ಒಂದು ರಾಷ್ಟ್ರೀಯ ಭದ್ರತೆ ಅರ್ಥ ಮತ್ತು ರಾಷ್ಟ್ರೀಯ ಭದ್ರತೆಯ ಸವಾಲುಗಳು. ತದನಂತರ ಮೂರು ರಾಯಭಾರತ್ವ. ಇದ್ರೊಳಗೆ ಮೂರು ಪಾಯಿಂಟ್ ಬರ್ತಾವ್ರಿ. ಯಾವ್ಯಾವ ಅಂದ್ರೆ ಫಸ್ಟ್ ಒನ್ ಎ ರಾಯಭಾರತ್ವದ ಅರ್ಥ ಮತ್ತು ರಾಯಭಾರತ್ವದ ಸ್ವರೂಪ. ತದನಂತರ ಹಳೆಯ ಹಾಗೂ ಹೊಸ ರಾಯಭಾರತ್ವ. ಇದ್ರೊಳಗೆ ಮತ್ತು ಮಾದರಿಯ ಪ್ರಶ್ನೆ ಪ ಪತ್ರಿಕೆ ನಾವು ನೋಡ್ಬೋದು ರೀ. ಅಧ್ಯಾಯ ಹತ್ತು ಶಸ್ತ್ರಾಸ್ತ್ರ ಸ್ಪರ್ಧೆ ಮತ್ತು ನಿಶಸ್ತ್ರೀಕರಣ ನೋಡ್ಬೋದು ರೀ ನಾವು. ತದನಂತರ ಶಸ್ತ್ರಾಸ್ತ್ರೀಕರಣ ಒಳಗೆ ಫಸ್ಟ್ ಒನ್ ಶಸ್ತ್ರದ ಸ್ಪರ್ಧೆ. ಅದರೊಳಗೆ ಎರಡು ಪಾಯಿಂಟ್ ಬರ್ತಾವೆ, ಅರ್ಥ ಮತ್ತು ಪರಿಣಾಮ. ಶಸ್ತ್ರದ ಸ್ಪರ್ಧೆಯಲ್ಲಿ ಅರ್ಥ ಮತ್ತು ಪರಿಣಾಮಗಳನ್ನು ನೋಡ್ಬೋದು ರೀ. ತದನಂತರ ಎರಡು ಶಸ್ತ್ರದ ನಿಯಂತ್ರಣ ಮತ್ತು ನಿಶಸ್ತ್ರೀಕರಣ. ಎ ಶಸ್ತ್ರೀಯ ಶಸ್ತ್ರೀಯ ನಿಯಂತ್ರಣದ ಅರ್ಥ, ನಿಶಸ್ತ್ರೀಕರಣದ ಅರ್ಥ, ಶಸ್ತ್ರೀಯ ಮತ್ತು ಹಾಗೂ ನಿಶಸ್ತ್ರೀಕರಣ ನಡುವಿನ ವ್ಯತ್ಯಾಸ ಮತ್ತು ಸಂಬಂಧಗಳನ್ನು ನೋಡ್ಬೋದು ರೀ. ತದನಂತರ ಪರಮಾಣು ನಿಶಸ್ತ್ರೀಕರಣ ಪ್ರಯತ್ನಗಳ ಇತಿಹಾಸದ ಮಾದರಿಯ ಪ್ರಶ್ನೆಗಳನ್ನು ನೋಡ್ಬೋದು ರೀ. ತದನಂತರ ಹನ್ನೊಂದು ಅಧ್ಯಾಯ ಹನ್ನೊಂದು ವಿವಾದಗಳ ಶಾಂತಿಯುತ ಇತ್ಯರ್ಥ ಹಾಗೂ ಸಂಘ ಸಂಘರ್ಷದ ಪರಿಣಾಮಗಳನ್ನು ನೋಡ್ಬೋದು ರೀ ಹಾಗೂ ಪರಿಹಾರಗಳ ಸಿದ್ಧಾಂತಗಳನ್ನು ನೋಡ್ಬೋದು ರೀ. ಇದ್ರೊಳಗೆ ಯಾವ್ಯಾವ ಬರ್ತಾವಂದ್ರೆ ನೋಡೋಣ. ಫಸ್ಟ್ ಒನ್ ವಿವಾದ ಶಾಂತಿಯುತ ಇತ್ಯರ್ಥ, ಅದರೊಳಗೆ ಅರ್ಥ ಮತ್ತು ವಿಧಾನಗಳು ನೋಡ್ಬೋದು ರೀ. ಸೆಕೆಂಡ್ ಒನ್ ಸಂಘರ್ಷದ ಪರಿಹಾರ ಸಿದ್ಧಾಂತಗಳು, ಇದ್ರೊಳಗೆ ಎರಡು ನೋಡ್ಬೋದು ರೀ. ಸಂಘರ್ಷದ ಅರ್ಥ ಮತ್ತು ಸಂಘರ್ಷದ ಪರಿಹಾರದ ಸಿದ್ಧಾಂತಗಳು ನೋಡ್ಬೋದು ರೀ. ಮಾದರಿ ಪ್ರಶ್ನೆಗಳು. ಹನ್ನೆರಡನೇ ಲಾಸ್ಟ್ ಚಾಪ್ಟರ್ ರೀ, ಜಾಗತಿಕ ವ್ಯವಸ್ಥೆ, ವರ್ಲ್ಡ್ ಸಿಸ್ಟಮ್ ನೋಡ್ಬೋದು ರೀ. ತ ಇದ್ರೊಳಗೆ ಏನೇನು ಕೇಳ್ಯಾರ? ಎ ಏಕಧ್ರುವೀಯ ವ್ಯವಸ್ಥೆ, ಸೆಕೆಂಡ್ ದ್ವಿಧ್ರುವೀಯ ವ್ಯವಸ್ಥೆ, ಸಿ ಬೃಹಧ್ರುವೀಯ ವ್ಯವಸ್ಥೆ ಮಾದರಿ ನಾವು ನೋಡ್ಬೋದು ರೀ.
ಇದರಲ್ಲಿ ನಮ್ಮ ಪರಿವಿಡಿ ಒಳಗೆ ಏನು ಕೊಟ್ಟರೆ ಎಲ್ಲ ಚಾಪ್ಟ್ರು ಇದ್ರೊಳಗೆ ಅದಾವೆ ರೀ. ನಿಮಗೆ ಯಾವ ಚಾಪ್ಟರ್ ಬೇಕಂತ ನೋಡಿರಿ, ಅಥವಾ ಯಾ ಯಾವ ಚಾಪ್ಟರ್ ನಿಮ್ಮ ಸಿಲೆಬಸ್ಗೆ ಅದಾವ್ರಿ ನೋಡಿರಿ. ನೋಡಿ ಆ ಚಾಪ್ಟರ್ ವೈಸ ನೀವು ಓದ್ಬೋದು. ಈ ನೋಟ್ಸ ನಾವು ಡಿಸ್ಕ್ರಿಪ್ಷನ್ ಲಿಂಕ್ ಒಳಗೆ ಕೊಟ್ಟಿರ್ತೀನಿ ರೀ, ಇದನ್ನು ಡೌನ್ಲೋಡ್ ಮಾಡ್ಕೊರಿ, ಚಲೋ ತಂಗೆ ಸ್ಟಡಿ ಮಾಡಿರಿ. Thank you. ನಮ್ಮ ಯೂಟ್ಯೂಬ್ ಚಾನಲ್ ಹೊಸ ಹೊಸ ನೋಟಿಫಿಕೇಷನ್ಗಾಗಿ ಸಬ್ಸ್ಕ್ರೈಬ್ ಮಾಡಿರಿ, ನೋಟಿಫೈ ಆಗಿರಿ ಎಂಬುದನ್ನು ನಾವು ತಿಳಿಸ್ತಾ thank you. ನಮ್ಮದು ಟೆಲಿಗ್ರಾಮ್ ಚಾನಲ್ ಐತ್ರಿ, ಅಲ್ಲಿ ಹೋಗಿ ಸಬ್ಸ್ಕ್ರೈಬ್ ಆಗ್ರಿ ಅಥವಾ ಜಾಯಿನ್ ಆಗ್ರಿ. ಅಲ್ಲಿ ಹೋಗಿ ಈ ನೋಟ್ಸ್ ಅಲ್ಲಿ ಸಿಗ್ತೈತೆ ರೀ. ಟೆಲಿಗ್ರಾಮ್ ಲಿಂಕ್ ಒಳಗೆ ನಾವು ಅಲ್ಲಿ ಹಾಕಿರ್ತೀವಿ ರೀ, ನೀವು ಡೌನ್ಲೋಡ್ ಮಾಡ್ಕೊರಿ. Thank you, thank you.